ಚಿನ್ನದ ವ್ಯಾಪಾರಿ ಮನೆಯಲ್ಲಿ 3 ದಿನಗಳಿಂದ IT ಶೋಧ ಮುಂದುವರೆದಿದೆ. ಕಳೆದ 3 ದಿನಗಳಿಂದ ನಡೆದಿದ್ದಂಥ IT ದಾಳಿ ಅಂತ್ಯ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಿನ್ನದ ಅಂಗಡಿ ಮಾಲೀಕನೊಬ್ಬನ ಮನೆಯಲ್ಲಿ ಶೋಧ ಕಾರ್ಯವನ್ನ IT ಅಧಿಕಾರಿಗಳು ನಡೆಸಿದ್ದಾರೆ. ಅಂಗಡಿ, ಶೋರೂಮ್ ಮಾಲೀಕರ ಮನೆಯಲ್ಲಿ ಶೋಧ ಕಾರ್ಯವನ್ನ ನಡೆಸಿ ಮಹತ್ವದ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ದಾರೆ. ರಶೀದಿ ಆಗಿರ್ಬೋದು, ಇನ್ವಾಯ್ಸ್ ಆಗಿರ್ಬೋದು, ಇದರ ಪರಿಶೀಲನೆಯನ್ನ ಮಾಡಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಿನ್ನದ ಅಂಗಡಿ ಮಾಲೀಕನ ಅಪಾರ್ಟ್ಮೆಂಟ್ನಲ್ಲಿ IT ಶೋಧ ನಡೆಸಿದೆ. ತಡರಾತ್ರಿ 2 ಗಂಟೆ ವೇಳೆ ಈ IT ದಾಳಿ ಅಂತ್ಯ ಆಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಾಗೆಯೇ ರಶೀದಿ ಆಗಿರ್ಬೋದು, ಇನ್ವಾಯ್ಸ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದರೆ ಕಳೆದ 3 ದಿನಗಳಿಂದ ನಿರಂತರವಾಗಿ ಒಂದಲ್ಲ ಎರಡಲ್ಲ 3 ದಿನಗಳಿಂದ IT ಅಧಿಕಾರಿಗಳು ಇಲ್ಲಿ ಶೋಧವನ್ನು ನಡೆಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ದೊಡ್ಡ ಅನುಮಾನ IT ಅಧಿಕಾರಿಗಳಿಗೆ ಇತ್ತಾ ಎನ್ನುವಂಥ ದೊಡ್ಡ ಪ್ರಶ್ನೆ ಕೂಡ ಇದೆ. ಹಾಗೆಯೇ 3 ದಿನಗಳ ಕಾಲ ಶೋಧ ಕಾರ್ಯ ನಡೆಸುವಂಥದ್ದು ಅಂಥದ್ದೇನಿದೆ, IT ಅಧಿಕಾರಿಗಳು ಇನ್ನಷ್ಟು ಮಾಹಿತಿಯನ್ನು ಕೊಡಬೇಕಾಗಿದೆ. ಚಿನ್ನದ ಅಂಗಡಿ ಮಾಲೀಕ ಇವರು, ಚಿನ್ನದ ಅಂಗಡಿ ಮಾಲೀಕನ ಶೋರೂಮ್ ಅಂಗಡಿ, ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಅವರ ಮನೆ, ಅವರಿಗೆ ಸೇರಿದಂಥ ಮನೆ, ಈ ಎಲ್ಲ ಕಡೆಗಳಲ್ಲೂ ಕೂಡ ಏನು ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನು ಮಾಡಿದ್ದಾರೆ, ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅಂಗಡಿಯಲ್ಲಿ ಬಿಲ್ಗಳೇ ಆಗಿರಬಹುದು, ಇನ್ವಾಯ್ಸ್ಗಳಾಗಿರ್ಬೋದು, ಕೆಲವೊಂದಿಷ್ಟು ರಶೀದಿಗಳಾಗಿರಬಹುದು, ಇದರ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದಾಳಿ ಸಂಬಂಧ ಜ್ಯುವೆಲರಿ ಮಳಿಗೆಗಳಲ್ಲಿ ಹಲವಾರು ದಾಖಲೆಗಳನ್ನು IT ಅಧಿಕಾರಿಗಳು ಕೊಂಡೊಯ್ದಿದ್ದಾರೆ. 3 ದಿನಗಳಿಂದ ದಾಳಿ ನಡೀತಾ ಇತ್ತು ಅಂತೇಳಿದರೆ ಪರಿಶೀಲನೆಯನ್ನು ಮಾಡ್ತಾ ಇದ್ರು IT ಅಧಿಕಾರಿಗಳು. ಸದ್ಯ ನಿನ್ನೆ ತಡರಾತ್ರಿ ಈ ದಾಳಿ ಮುಕ್ತಾಯ ಆಗಿದೆ. 2 ಗಂಟೆ ಹೊತ್ತಿಗೆ IT ಅಧಿಕಾರಿಗಳು ಈ ಜ್ಯುವೆಲರಿ ಶಾಪ್ ಮಾಲೀಕನ ಮನೆಯಿಂದ ಹೋಗಿದ್ದಾರೆ. ಹಾಗೆಯೇ ಹಲವು ಮಹತ್ವದ ದಾಖಲೆಗಳನ್ನು ಇಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ವ್ಯವಹಾರ ಮತ್ತು ಆದಾಯ ತೆರಿಗೆ ವಂಚನೆ ಆರೋಪ ಹಿನ್ನೆಲೆ ಈ ದಾಳಿ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಚಿನ್ನದಂಗಡಿ ಮಾಲೀಕ ಇದೆಯಲ್ಲ, ಇವರು ವ್ಯವಹಾರದಲ್ಲಿ ಗೋಲ್ಮಾಲ್ ಮಾಡಿದ್ರ, ಹಾಗೆಯೇ ಆದಾಯ ತೆರಿಗೆಯನ್ನ ವಂಚನೆ ಮಾಡಿದ್ರು ಎನ್ನುವಂಥ ದೊಡ್ಡ ಮಟ್ಟದ ಆರೋಪ ಇದೆ. ಈ ಒಂದು ಕಾರಣಕ್ಕಾಗಿ IT ದಾಳಿ ಆಗಿದೆ ಎನ್ನುವಂಥದ್ದು ಸಿಗ್ತಾ ಇರುವಂಥ ಮಾಹಿತಿ. ತಡರಾತ್ರಿ 2 ಗಂಟೆಯವರೆಗೂ ಕೂಡ ಇಲ್ಲಿ ದಾಳಿ ನಡೆಸಿ ತಡಕಾಡಿದ್ದಾರೆ IT ಇಲಾಖೆ ಅಧಿಕಾರಿಗಳು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.